ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಡೇಟ್ ಬಂದು 11, ದಿನಾಂಕ 11. ವಿಡಿಯೋ ಹಳೆ ವಿಡಿಯೋ ಹಾಕ್ತಾಯಿದ್ದೀನಿ ಇವತ್ತಿನ ದಿನ. ಸುಮಾರು ದಿನ ಆಗಿತ್ತು ವಿಡಿಯೋ ಮಾಡಿರಲಿಲ್ಲ ತಮಿಳ್ನಾಡು ಟ್ರಿಪ್ದು. ಯಾಕೆ ಅಂತಂದರೆ ಸ್ವಲ್ಪ ಮೈ ಹುಷಾರಿರಲಿಲ್ಲ, ಹಂಗಾಗಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಮಾಡಿರಲಿಲ್ಲ. ಸದ್ಯಕ್ಕೆ ಹಳೆ ವಿಡಿಯೋದು ತಮಿಳ್ನಾಡ್ದು ಕೆಲವೊಂದು ಪ್ಲೇಸು, ಟೂರಿಸ್ಟ್ ಪ್ಲೇಸ್ಗಳು ಎಲ್ಲೆಲ್ಲಿ ಹೋಗಿದ್ದೀವಿ ಅದನ್ನು ಮಾತ್ರ ವೀಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ಇವತ್ತು ಪೋಸ್ಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಕಂಟಿನ್ಯೂ ವ್ಲಾಗ್ ಬರುತ್ತೆ. ದಯವಿಟ್ಟು ಕ್ಷಮೆ ಇರಲಿ. ಸುಮಾರು ಜನ ಫೋನ್ ಮಾಡಿದ್ರಿ, ಮೆಸೇಜ್ ಮಾಡಿದ್ರಿ, ಕಮೆಂಟ್ಸಲ್ಲೂ ಹಾಕಿದ್ರಿ, ವ್ಲಾಗ್ ಯಾಕೆ ಆಗ್ತಿಲ್ಲ ಅಂದ್ಬಿಟ್ಟು. ಇದೇ ಕಾರಣ, ಮೈ ಹುಷಾರಿರಲಿಲ್ಲ, ಪ್ಲಸ್ ವಿಡಿಯೋ ಮಾಡೋಕ್ಕಾಗಿಲ್ಲ. ಹಂಗಾಗಿ ಇವತ್ತು ವಿಡಿಯೋ ಹಾಕ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಈ ವಿಡಿಯೋ ಯಾವುದಾದಪ್ಪ ಅಂತಂದರೆ, ನಾವು ಶಬರಿಮಲೆ ನೀಲಕಲ್ಲಲ್ಲಿ ಇದ್ದಿದ್ದು, ಅಲ್ಲಿಂದ ಮತ್ತೆ ತಮಿಳ್ನಾಡು, ಕನ್ಯಾಕುಮಾರಿ, ರಾಮೇಶ್ವರಮ್ಮು, ಮಧುರೆ ಇಲ್ಲಿವರೆಗೂ ವಿಡಿಯೋ ಮಾಡಿದ್ದೀನಿ, ಅದನ್ನು ಹಾಕಿದ್ದೀನಿ. ನೆಕ್ಸ್ಟು ಇವತ್ತು ನಾವು ಹೋಯ್ತಾ ಇರೋದು ಬಂದು ಪಿಕಪ್ ಹೋಯ್ತಾ ಇದೀನಿ. ಅಂದರೆ ಇವತ್ತು 11ನೇ ತಾರೀಕು ಏನು ಪಿಕಪ್ ಇದೆ, ಮಧುಗಿರಿ ಪಿಕಪ್ ಇರೋದು. ಮಧುಗಿರಿಗೆ ಹೋಯ್ತಾ ಇದೀನಿ ಪಿಕಪ್ ಮಾಡೋಕ್ಕೆ. ಪಿಕಪ್ ಮಾಡಿಕೊಂಡು ಇನ್ನು ಕಂಟಿನ್ಯೂ ವ್ಲಾಗ್ ಮಾಡೋಣ ಬನ್ನಿ ಸ್ನೇಹಿತರೆ. ಮೊನ್ನೆ ಯಾವುದೋ ಒಂದು ವೀಡಿಯೋದಲ್ಲಿ ಏನೋ ಅದೇನೋ ಆ್ಯಡ್ಸ್ ಬೇರೆ ಬಂದಿಲ್ಲ, ಒಂಥರ ಏನೋ ಪ್ರಾಬ್ಲಮ್ ಆಗಿತ್ತು ಅದರಲ್ಲೂ. ಅದು ಅಷ್ಟೇನೋ ಐಡಿಯಾ ಇಲ್ಲ ನನಗೆ, ಹಂಗಾಗಿ ಸುಮ್ಮನೆ ಅದನ್ನು ಬಿಟ್ಬಿಟ್ಟಿದ್ದೆ. ಇವಾಗ ವೀಡಿಯೋ ಮಾಡಿ ಹಾಕಿದ್ದೀನಿ, ಸ್ವಲ್ಪ ವ್ಯೂಸು ಚೆನ್ನಾಗಿ ಹೋಗಲಿ ಅಂತ ಕೇಳ್ಕೊತ ಇದ್ದೀನಿ. ವ್ಯೂಸು, ಕಮೆಂಟ್ಸು, ಲೈಕ್ಸು ಜಾಸ್ತಿ ಬಂದು ವೀಡಿಯೋ ನೋಡ್ತಾ ಇರೋರು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ. Hi, hello, good morning, welcome back to Bajarangi Giri vlogs. ಅಲ್ಲಿಲ್ಲ ಅವನು, ಅವನು ಅಲ್ಲಿ ಮಲ್ಗವನೆ. 50ಲಿ ಇಬ್ರು ತಪ್ಕೊ ಮಲ್ಗವ್ರೆ. ಬೆಳಗ್ಗೆ ಎದ್ದಿದ್ದೀವಿ. ಇವ್ರನ್ನ ವಿನೋಣ ಎದ್ದಿದ್ರು, ನಾನು ಎಬ್ಬರ್ಸೋತ್ಗೆ. ಈ ಕಡೆ ತೆಗ್ದೈತೆ, ಡ್ರೈವರ್ ಸೈಡ್ ತೆಗ್ದೈತೆ, ಬಾ. ಎಬ್ಬರ್ಸೋದು ಇವಾಗ ನಮ್ಮ ಕೆಲಸ. ವಿನೋಣಂದಂತೂ ಯಾವಾಗ ಬಂದ್ರು ಇಲ್ಲಿ ತರಲೆ ಕೆಲಸ ಮಾಡೇ ಮಾಡ್ತಾ ಇರ್ತಾನೆ. ಇಷ್ಟು ಟ್ರಿಪ್ಪಲ್ಲಿ ಇವತ್ತೇ ಸಿಕ್ಕಿರೋದು ನನಗೆ.
ಇದೇ ಕೆಲಸ.
ಅಣ್ಣ.
ಸ್ನ್ಯಾಕ್ಸ್ ನಮ್ಮ ಬೆಳಿಗ್ಗೆನೆ ಅಣ್ಣ. ಸ್ನ್ಯಾಕ್ಸು.
ಯಜಮಾನ್ ನೋಡ್ರಿ, ಟ್ಯಾಕ್ಸು ಸ್ನ್ಯಾಕ್ಸು ಇವೇ ತಿನ್ನೋದು ಇವರು. ಚಿಕ್ಕಿ.
ನಾನು ತಿನ್ನೋದಲ್ಲ.
ಸ್ವಾಮಿಗಳಿಗೆ ಡ್ರೈವರ್
ಈ ಮಿಲ್ಕಿ ಮಿಲ್ಕಿ ಎಲ್ಲ ಮಕ್ಕಳು ತಿನ್ನೋದು, ಯಜಮಾನ್ ತಿನ್ನೋದು. ಇಲ್ಲಿ ಮಲ್ಗಾರ್ ನೋಡ್ರಿ ಯಜಮಾನ್. ಸಾರ್.
ಹೇಳ.
ವಿಡಿಯೋ ಮಾಡಿದ್ದೀನಿ, ಎದ್ದೇಳಿ ಸರ್.
ಸುಮ್ಮನೆ ಇರ್ಲ.
ಅವನು ಸುಳ್ಳು ಸುಯಿಲ್ ಶಾರ್ಟ್ ಆ್ಯಂಡ್ ಶೀಟಾಗೆ ಸುಯಿಲ್ ಅಂತ ಇವನ ಹೆಸರು. ಫುಲ್ ಹೆಸರು ಸುಯೇಲ. ಕರೆಕ್ಟಾಗಿ ಐತೆ ಗುರು, ಅವನಿಗೆ ದಿವಾನ್ ಕಟ್ಟಿದ್ದಂಗೆ ಐತೆ. ಏ ಸುಯೇಲ, ಹಣ್ಣುಗಳು ನೋಡಿ ಸರ್, ಹಣ್ಣುಗಳು ಹಣ್ಣುಗಳು. ನೀವು ಸುಯೇಲ್ ಒಂದು ದಪ್ಪ ಮಾಡ್ತಾ ಇದೀರ ಹೆಂಗೆ ಯಜಮಾನ್?
ಅವನು ಅಲ್ಲಿ ಇನ್ನ ಐತೆ ಬ್ಯಾಗಲ್ಲಿ, ಅಲ್ಲಿ ಅಲ್ಲಿ ಒಳಗಡೆಯಲ್ಲಿ.
ಓಹೋ ಹೋ, ಸುಯೇಲ ಚಡ್ಡಿ ಸಮೇತ ಆಚೆ ಬರ್ತದಲ್ಲ ಸರ್. ಬೆಳಗ್ಗೆನೆ ಅಲ್ಗಿಲ್ ಉಜ್ಗೆ ಬಂದು ಆಲೆ ತಿಂತ ಕೂತವ್ರೆ. ಮಾಮನಿಲ್ಲ ಅದ್ನು ತಮಿಳ್ನಾಡು ಮಾಮ. ನೀಲ್ಕಲ್ಲಲ್ಲಿ ಇದೀವಿ, ಎಲ್ಲರನ್ನ ಎಬ್ಬರಿಸ್ತಾ ಇದೀವಿ.
ಏ, ನಮ್ ಬರಲ್ಲಪ್ಪ, ನಾನು ಇನ್ನೂ ಒನ್ ಅವರ್ ಮಲಗ್ತೀನಿ. ನಾನು ಇನ್ನೂ ಒನ್ ಅವರ್ ಮಲಗ್ತೀನಿ ಕಣಪ್ಪ. ಸುಮ್ಮನೆ ಇರ್ಲಾ, ಮಲ್ಗಡ. ಚಳಿ ಐತಲ್ವ ಲವ್, ನೀನ್ ಯಾವ್ದೋ ವಿಡಿಯೋ ಮಾಡ್ಕೊಂಡ್ಲೆ.
ಎಲ್ಲಿ ಚಳಿ ಐತೆ, ಸುಮ್ಮನಿರು ಯಜಮಾನ್. ಇನ್ನೇನೈತೆ ನೋಡಪ್ಪ.
ಸಾಕು ಸಾಕು, ಚೆನ್ನಾಗೈತೆ, ಟಿಫನ್ಗಾಯ್ತು.
ಟಿಫನ್ಗೆ ನಂಚ್ಕೊಳಕ ನೀ ಹಿಡ್ಕೊ, ಹಿಂಗ್ ಬುತ್ತಿ ಹಿಂಗ್ ಚೀಲಕ್ಕೆ ಹಾಕೊಂಡು ಹಿಂಗ್ ಓಡಾಡ್ತಾರಲ್ಲ, ಹಂಗೆ ಓಡಾಡ್ಬಿಡಣ. ಇಲ್ಲಿ ಮಡ್ಚ್ಬಿಟ್ಟು ಹಿಂಗ್ ಮಲ್ಕ್ತಿರ್ಕೊಂಡು ಅಜ್ಜಿ ಚೀಲ ತೆಗಿತಾಳಲ್ಲ, ತಗಿ ತಿನ್ನುವ.
ಅನ್ನ ಸಾಂಬಾರ್ ಇದೆಯಾ?
ಹ್ಞೂ ಐತೆ ಬರೋ. ಮುದ್ದೆ ಇದೆ, ಅನ್ನ ಸಾಂಬಾರಿದೆ. ಹೆಂಗ್ ಮಲಗಿದಾರೆ ನೋಡಿ. ನಾನು ಮಾದೇಶನ್ ಎಬ್ಬರ್ಸಕ್ ಹೋಗೋನೆ, ಇಷ್ಟೊತ್ತವರೆಗೂ ನೋಡೊಂದಾಯ್ತು. ಎಬ್ಬರ್ಸಕ್ ಹೋಯ್ತಾನೆ.
ಎಲ್ಲದ ರತ್ನಿ ಮಗ?
ಅವನು ಎಲ್ಲಿದ? ನಾವು ರತ್ನ ಮನೆಯಲ್ಲಿ.
ಅಲ್ಲೆಲ್ಲ ಬೇರೆ ಹತ್ರ ಮಲಗಿಬಿಟ್ಟಿರ್ತಾನ ಅಣ್ಣ.
ಅಲ್ಲ, ಅವನು ಸೊಪ್ಪು.
ಚೊಪ್ಪು ತಾವು, ಚೊಪ್ಪು ಎಲ್ಲಿದ್ರು?
ಸೊಪ್ಪನ್ ಮಡಿಕೊಂಬಿಟ್ಟವನ.
ಮೇಲ್ಗಡೆ.
ಓ ಬಂದೆ. ಹ್ಞೂ ಹಾಂ, ಇಲ್ಲ, ನೈಟ್ ಬಂದು. ಇಲ್ಲ ಅಣ್ಣ, ಇಲ್ಲಿ ಇಲ್ಲ. ಯಾರು? ಓ ರವಿ ನೋಡಿ ಫ್ರೆಂಡ್ಸ್, ಅವ್ನು ಚಡ್ಡಿನೇ ಹಾಕೊಂಡಿಲ್ಲ, ಬರೀ ಲುಂಗಿ ಉಟ್ಕೊಂಡ್ ಬಂದ್ಬಿಟ್ಟವನೆ ಟವಲ್ಲು. ರವಿ ಚಡ್ಡಿ ಇಲ್ಲ. ಸರಿ ಕಣ್ ಹೇಳು. ಅವನೇನೋ ಬೇರೆ ದೋಸ್ತಲ್ಲೆಲ್ಲೋ ಇದ್ದೀನಿ ಅನ್ನೋ ಥರ ನಡ್ಕೊಂಬತ್ತಾರದು. ಅವ್ನು ನೋಡೇ ಇಲ್ಲ ಕಣ್ಬಿಡು.
ಏನೋ ಅಪ್ಪಿ, ಎದ್ದು ಯಾಕಾರು ನಾನು ಎದ್ದಿದ್ದೀನೋ ಬದುಕಿದ್ದೀನೋ ಅನ್ನೋ ಥರ ಓಡಾಡ್ತಿದ್ಯಾ? ನಾನು ಯಾಕೆ ಬದುಕಿದ್ದೀನಿ ಅನ್ನೋ ಥರ ಓಡಾಡ್ತಾವ ನಾನು.
ಇನ್ನು ಟೊಮಾಟೊ ಬತ್ತೈತೆ.
ಇದಕ್ಕೆ ಬೇಳೆ ಸಾರು, ಅನ್ನ. ಮಂಜಣ್ಣನ ಗಾಡೀಲಿ ಇತ್ತು ಎಲ್ಲ. ಬೆಳಗ್ಗೆ ಕುತ್ಕೊಂಡು ಟಿಫನ್ ಮಾಡ್ತಿದ್ದೀವಿ. ಗುರು, ಹೆಂಗಿದೆ ಊಟ?
ಸೂಪರ್ ಆಗಿದೆ.
ಏ, ಇದು ಬೇಡ ಇಲ್ಲ. ಸುಯಿಲ. ಹಾಂ, ರವಿಕುಮಾರ್ ಎಲ್ಲರಿಗೂ ಅನ್ನ ಬಡಿಸ್ತಾವನೆ. ಅನ್ನ ಐತೇನಪ್ಪಿ?
ಅವ್ನಿಗೆ ಬಿಡು, ಯಾಕೆ ಬಿಡಂಗಾರ ಬರ್ತೀಯ?
ಇಲ್ಲ, ಯಾಕೋ ಅಪ್ಪಿ?
ಟೊಮಾಟೊ ಬಾತ್ ಚೆನ್ನಾಗೈತೆ.
ಒಂದಿಷ್ಟು ಸಾಂಬಾರು ಹಾಕಪ್ಪಿ, ಒಂದಿಷ್ಟೇ ಇಷ್ಟು.
ಅಣ್ಣ ಪ್ಲೇಟ್ ಇಟ್ಕೊಂಡು ಕರ್ಕೊಂಡು
ಇದ್ರಲ್ಲಿಲ್ವಾ ಮಾಮ? ನಿನ್ ಗಾಡಿ ಇಲ್ಲ? ಇಲ್ಲ ಇಲ್ಲ, ಇಲ್ಲೇ ಬಂತು ಬಿಡ್ರಿ ನೀರು. ಯಜಮಾನು ನೀರು ಕೊಡ್ತವ್ರೆ. ಹ್ಞೂ, ಪ್ರಕಾಶ್ನು.
ಸ್ವಲ್ಪ ಸಾಂಬಾರ ಕಣೋ, ಸಾಂಬಾರೇ ಇಲ್ಲ.
ತಲೆಗೆಟ್ಬಿತ್ತಲ್ಲ ಗುರು, ಅವಾಗಿಂದ ಹಂಗ ಲೂಸ್ ಆಗ್ಬಿಟ್ಟು.
ಅಲ್ಲ, ನಿಂಗೆ ಟೊಮಾಟೊ ಬಾತೆ ಗಟ್ಟಿ. ನೈಟ್ ಹೇಳಿದ ಟೊಮಾಟೊ ಬಾತೆ ಅಲ್ಲೇ ಗಾಡಿಯಲ್ಲಿ ಐತೆ.
ಅನ್ನ ಇದಕ್ಕೆ ಬೆಳೆ ಬಾ ಸಾರು. ಐಶ್ ಹಲೋ. 12 ಗಂಟೆ ಆಗೈತೆ ಮಧ್ಯಾಹ್ನ. ಇದು ರಾತ್ರಿ ಅಲ್ಲ, 12 ಗಂಟೆ ಮಧ್ಯಾಹ್ನ. ನಾನು ಮಲ್ಗೋರು ಇಲ್ಲಿ ತೋರಿಸ್ತೀನಿ. ಒಂದು ಗಾಡೀಲಿ AC ಹಾಕೊಂಡು ಮಲ್ಕೊಂಡಿದ್ದೀವಿ. ಅಲ್ಲೊಬ್ಬ, ಇಲ್ಲೊಬ್ಬ ಕಾಲ್ ಮೇಲೆ ಕೆತ್ಬಿಟ್ಟವ್ರೆ. ಇಲ್ಲೊಬ್ಬ ಸುಯಲ ಇವ್ರ ಯಜಮಾನ್ ಆಡಾಡ್ತಾ ಇರೋರು. ಇದ್ಯಾರು? ನಮ್ಮ ರವಿ ಅಣ್ಣ, ವಿನೋದ್ ಕುಮಾರ್. ನಾನು ಇಲ್ಲಿ ಮಲಗಿದ್ದೆ, ಫೋನ್ ಬರ್ತಾನೆ ಇದೆ, ಎಚ್ಚರ ಆಗ್ಬಿಟ್ಟೆ. ಯಜಮಾನ್. ನಿದ್ದೆನೆ ಬರ್ತಾ ಇಲ್ಲ ಸ್ನೇಹಿತರೆ. ಅದು ಏನು ಮಲ್ಕಂತಾರೆ ಅವರು, ಬೆಳಗೂ ಮಲ್ಕಂತಾರೆ, ರಾತ್ರಿನೂ ಮಲ್ಕಂತಾರೆ. ಸುಯಲ ಸೊ ಅಲ್ಲಿ ಒಂದೇ ಜಾಗದಲ್ಲಿ ಇಬ್ರು ಮಲ್ಗಾರ. ನಾನು ಇನ್ನೊಬ್ಬ ಹಿಂಗೆ ಮಲ್ಗಾರೆ ಅನ್ಕೋತೀನಿ. ನಂತೂ ಹೆವಿ ನಿದ್ದೆ ನನ್ನ ಮಗ. ಪ್ರಕಾಶ ಇಲ್ಲಿ ಮಲಿಕಬಿಟ್ಟವನೆ. ಇವನ್ ಸುಯಲ ಮಲಗಿರೋ ಸ್ಟೈಲ್ ನೋಡಿ ಸ್ನೇಹಿತರೆ. ಬಿಸಿಲು ಹೊಡಿತೈತೆ, ಎಸಿನೂ ಹೊಡಿತೈತೆ. ಹೆಂಗ್ ಮಲ್ಗವನೆ ನೋಡ್ರಿ.
ಅದ್ಯಾರು?
ಚೇತು.
ಮಂಜೆಲ್ಲ.
ಗೊತ್ತಿಲ್ಲ, ಅವ್ನ ಗಾಡಿಗೆ ಹೊರಟನೇನ. ಸುಯಲ, ಗುಡ್ ಮಾರ್ನಿಂಗ್ ಹೇಳ.
ಏನು ಯಜಮಾನ ಸಮಾಚಾರ?
ನಾನು ಮನೆ ಹೋಗ್ತಾ
ಮಲಗಿದ್ದೆ, ಫೋನ್ ಬರ್ತಾನೆ ಇದ್ವು,
ಫೋನ್ ಬರ್ತಾನೆ ಯಾವಾಗಲಿಂದ ಇತ್ತು.
ಎಚ್ಚರ ಆಗೋಯ್ತು, ಎದ್ದು ಬಂದೆ. ಈ ಕಡೆ ಆಚೆ ಹೋದ್ರೆ ಹೆವಿ ಬಿಸಿಲು, ಒಳಗಡೆನೆ ತಣ್ಣಗಿದೆ.
ನಿದ್ದೆ ಬಂತು ಇವಾಗ ತಾನೇ ಇಲ್ಲಿ. ಫೋನೇ ಎತ್ತಲ್ವಲ್ಲ.
ಯಾರೋ ಲೈವಲ್ಲೇ ಏನು ಹೇಳ್ರಿ ಯಾರೋ.
ಏನಪ್ಪ, ನಾನು ಇಲ್ಲಿ ಫೋನ್
ಇಲ್ಲಿ ಹಾರ್ಲಿಕ್ಸ್ ಕುಡ್ಕೊಂಬದ್ದು ಕುಡಿಯೋಣ ಅಂತ ಬಂದಿದ್ದೀವಿ. ಹಾರ್ಲಿಕ್ಸ್ ತಗೊಂತ ಇದೀವಿ. ಎಲ್ಲ ನಿಧಾನ ಕೊಡ್ಬೇಕು, ಇನ್ನ ಅವ್ನು ಹಾಕ್ಲೇ ಇಲ್ಲ ಹಾಲು. ನಾನು ಹಾರ್ಲಿಕ್ಸ್ ಹಾಕ್ಸ್ಕೊತಾ ಇದೀನಿ.
ಅಲ್ಲಿ ನೋಡ ಹೆಂಗ್ ಕುದೀತಾ ಟೀ.
ಎಲ್ಲರೂ ಹಾರ್ಲಿಕ್ಸ್ ಹಾಕ್ಸ್ಕೊಂಡು ಹಾರ್ಲಿಕ್ಸ್ ಕುಡಿಯೋಣ ಅಂತ ಬಂದಿದ್ದೀವಿ ಸ್ನೇಹಿತರೆ. ನನಗೆ ಟೋಕನ್ ಕೊಟ್ಟಿದ್ದೀನಿ, ದುಡ್ಡು ಹೆಂಗ್ ಮಾಡ್ಕೊಂಡು ನೋಡ್ರಿ, ಫುಲ್ಲು ಲೂಟಿ.
ಹಾರ್ಲಿಕ್ಸ್.
ಹಾ, ಎಣ್ಣದೆ ಹಾರ್ಲಿಕ್ಸ್. ಅವನಕ್ಕೆ ಬೂಸ್ಟ್, ಇವನಕ ಹಾರ್ಲಿಕ್ಸ್.
ಅದೊಂದ್ ಸರಿ ನಾಲ್ಕು ಬೂಸ್ಟ್.
ಎಂದ ಚೇಟ ಮನಸ್ಸಿನಾಯೋ.
അപ്പൊ ടോട്ടല് എത്ര എണ്ണം എന്ന് പറ. ആകെ പണം ഞാൻ പറയാം.
ನೀನೇನೋ ಪರ್ಕಂಡನ ಪರ.
ಲಕ್ಷ.
ಮಾಮ ಇಲ್ಲಿ ಎಲ್ಲ ನಂದು ಬಿಸ್ಕೆಟ್ ಕೊಡೋ.
ಏ ಎಲೆ ನಾನು ಅಂತಿದ್ದಿರೋದು ಮಾನ ಮರ್ಯಾದಿಲ್ವ ಹೇಳಕ್ಕೆ ಮಾತ್ನ.
ಎಲ್ರದ್ದು ಬೂಸ್ಟ್ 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 ಹಾರ್ಲಿಕ್ಸ್. ಇಲ್ಲಿ ನೋಡಿ ಸ್ನೇಹಿತರೆ, ನೀಲಕಲ್ಲು ಅದು ಒಂದು ಮಾತ್ರ ಅಲ್ಲ. ಇವಾಗ ನಾವು ನೀಲಕಲ್ಲಿಂದ ಹೊರಟಿದ್ದೀವಿ. ಎಲ್ಲ ಕಡೆ ಪಾರ್ಕಿಂಗು ದೊಡ್ಡದಾಗಿದೆ. ಇಲ್ಲೆಲ್ಲ ದೊಡ್ಡ ಗ್ರೌಂಡೇ ಇದೆ ಒಂಥರ ಇದು ಹೊಲ. ಎಲ್ಲ ಕಡೆ ಪಾರ್ಕಿಂಗ್ ಇದೆ ನೋಡಿ. ಇಲ್ಲೆಲ್ಲ ರೋಡ್ ಸೈಡಲ್ಲೂ ಹಾಕೋತಾರೆ ನೋಡ್ರಿ. ಆ ಕಡೆ ಇಲ್ಲಿ ಇನ್ನು ಆ ಕಡೆಯಿಂದ ಕಾಣುತ್ತೆ, ಇಲ್ಲಿ ತೋರಿಸ್ತೀನಿ. ನೋಡಿ, ಇಲ್ಲೆಲ್ಲ ಡ್ರಮ್ಮು ನೀರುಗಳಿಗೆ ವ್ಯವಸ್ಥೆ, ಸ್ನಾನ ಗೀನ ಎಲ್ಲ ಮಾಡೋಕ್ಕೆ ಮತ್ತು ಅಡುಗೆಗಳಿಗೆ ಎಲ್ಲದಕ್ಕೂ ಡ್ರಮ್ ಇಕ್ಕವ್ರೆ ನೋಡಿ. ಇಲ್ಲಿ ಕಾಣುತ್ತೆ ಪಾರ್ಕಿಂಗು. ಇದು ಹತ್ತಿರ್ಬೇಕಾ 9ನೇ ನಂಬರ್ ಪಾರ್ಕಿಂಗ್ ಹೋಗ್ಬೇಕು ಇವಾಗ ನಾವು. ಯಾಕೆಂದ್ರೆ ಅಲ್ಲಿ ಊಟಕ್ಕೆ ಅಲ್ಲೇ ಮಾಡ್ಕೋಬೇಕಂತೆ. ಇವಾಗೆಲ್ಲ ಸ್ಟ್ರಿಕ್ಟ್ ಮಾಡಿಬಿಟ್ಟಿದ್ದಾರೆ, ಇಲ್ಲೆಲ್ಲೂ ಮಾಡಂಗೆ ಇಲ್ಲ ಅಂದ್ಬಿಟ್ಟು. ಅದಕ್ಕೆ 9ನೇ ನಂಬರ್ ಪಾರ್ಕಿಂಗ್ ಹುಡ್ಕೊಂಡು ಹೋಯ್ತಾ ಇದೀವಿ ನೋಡಿ. ಇಲ್ಲೆಲ್ಲ ಗಾಡಿಗಳಿದಾವೆ ಲೈನಾಗೆ. ಏನ್ ನಂಬರ್ ನೋಡಿದು? ನಂಬರ್ ಇಲ್ಲದ ಪಾರ್ಕಿಂಗ್ ಇದು. ಅಯ್ಯೋ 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 ಅಯ್ಯೋ, ಇಲ್ಲಿ ಏನಾರು ಬಸ್ ಇದಾವೆ, ಇಲ್ಲೂ ಅಡುಗೆ ಮಾಡಕ್ ಬಿಡಲ್ಲ ಒಳಗಡೆಗೆ. ಇದು 10ನೇ ನಂಬರ್ ಇರ್ಬೇಕು ನಮ್ಮ ಮೋಸ್ಟ್ಲಿ. 9 ಯಾವ ಕಡೆ ಇದೆ ಅಂತ ಗೊತ್ತಿಲ್ಲ, ನೋಡೋಣ, ಹುಡುಕ್ಬೇಕು.
ಬೆಳಗ್ಗೆ ತ್ರಿವೇಂದ್ರಮಿಗೆ ಬಂದಿದ್ವಿ. ನಾವು ಬಂದಿದ್ದು ಮಧ್ಯರಾತ್ರಿ 2 ಗಂಟೆ ಆಯಿತು ತ್ರಿವೇಂದ್ರಮ್ ಬರೋತ್ತಿಗೆ. ತ್ರಿವೇಂದ್ರಮ್ ಬಂದು ಇಲ್ಲಿಂದ ನಾವು ಇವಾಗ ಶಿವ ಟೆಂಪಲ್, ಆಜ್ಮಲ ಶಿವ ಟೆಂಪಲ್ ಹತ್ರ ಹೋಗ್ತಾ ಇದೀವಿ. ಇವ್ನು ಅವಾಗಿಂದ ರೋಡಲ್ಲೇ ಹಾಕೊಂಡವನಲ್ಲ ಇವನ್ ತಾನೇ, ಏನು ಪಾರ್ಕಿಂಗ್ ಜಾಗ ಸಿಕ್ಲಿಲ್ಲ ಪಾಪ. ನೋಡಿ ತ್ರಿವೇಂದ್ರಮ್ ಬೆಳಿಗ್ಗೆನೆ ಎಷ್ಟು ರಶ್ ಆಗುತ್ತೆ. ತ್ರಿವೇಂದ್ರಮ್ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ರೂಲ್ಸ್ ಅಂದ್ರೆ ರೂಲ್ಸು, ಟೈಮಿಂಗ್ಸ್ ಪ್ರಕಾರ ಓಪನ್, ಟೈಮಿಂಗ್ಸ್ ಪ್ರಕಾರ ಕ್ಲೋಸ್ ಆಗುತ್ತೆ. ಕರೆಕ್ಟಾಗಿ ಆನ್ ಟೈಮ್ ಓಪನ್ ಇದ್ದಾಗ ದರ್ಶನಕ್ಕೆ ಹೋಗ್ಬಿಟ್ರೆ ಬೆಸ್ಟು. ನೋಡಿ ಸ್ನೇಹಿತರೆ, ಅನಂತ ಪದ್ಮನಾಭ ದೇವಸ್ಥಾನದಲ್ಲೆಲ್ಲ ದರ್ಶನ ಇಷ್ಟ ಮಾಡ್ಕೊಂಡ್ ಬಂದವ್ರೆ. ಇದೆಲ್ಲ ದೇವಸ್ಥಾನದ ಎಂಟ್ರಿ ಬಾಗಿಲುಗಳು. ಇವಾಗ ನಾವು ಹೋಯ್ತಿರೋದು ಬಂದು ಶಿವ ಟೆಂಪಲ್, ಆಜಮಲ ಶಿವ ಅಂತ ಅಂದ್ಬಿಟ್ಟು ತಮಿಳ್ನಾಡು ಸೈಡು ಹೋಗ್ತಿದ್ದೀವಿ. ಬರ್ರಿ ನೋಡೋಣ ಮುಂದೆ ಏನಿರುತ್ತೆ ಅನ್ನೋದನ್ನ. ಬೆಳಗ್ಗೆ 6 ಗಂಟೆ ಇವಾಗ ಟೈಮು. ನೋಡಿ ಇಲ್ಲೂ ಅಷ್ಟು ಸ್ಥಾನಕ್ಕೆಲ್ಲ ಜಾಗ ಸಿಗುತ್ತೆ ಕಣ, ಪಾರ್ಕಿಂಗ್ ಅಲ್ಲಿ. ಫಸ್ಟ್ ಅಲ್ಲೇ ತಾನೇ ಬಂದಿದ್ದು ನೀನು? ಲೆಫ್ಟ್ ನೋಡಿ. ಹಲೋ, ನಾನು ಸೀದಾ ಆಜ್ಮಲ ಪೋಯ್ಕೋ. ತಮಿಳ್ನಾಡು ಕನ್ಯಾಕುಮಾರಿ ಎಂಟ್ರಿ ಆಗಿದ್ದೀವಿ ಸ್ನೇಹಿತರೆ. ಇವಾಗ ನಾವು ನಿನ್ನೆಯಿಂದ ಸ್ವಲ್ಪ ವಿಡಿಯೋಗಳು ಸರಿಯಾಗಿ ಮಾಡೋಕ್ಕಾಗಿಲ್ಲ ಕಾರಣಾಂತರ, ಹಂಗಾಗಿ ರೋಡಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಕನ್ಯಾಕುಮಾರಿ ರೀಚ್ ಆಗಿದ್ದೀವಿ ಇವಾಗ. ಅದು ಒಂದು ಒಳ್ಳೆ ಬ್ರಿಡ್ಜ್ ಐತೆ, ಬ್ರಿಡ್ಜು ದಾಟ್ಕೊಂಡು ಹೋದ್ರೆ ಇನ್ನೊಂದು 5-6 ಕಿಲೋಮೀಟರ್ ಕನ್ಯಾಕುಮಾರಿ ಸಿಗುತ್ತೆ ನಮಗೆ. ನೋಡೋಣ ಬನ್ನಿ ಹೆಂಗಿದೆ ಏನು ಎತ್ತ ಕನ್ಯಾಕುಮಾರಿ ವಾತಾವರಣ. ಹೋದ ವರ್ಷ ಹೋಗಿದ್ದೆ, ಈ ವರ್ಷ ಹೋಗಿಲ್ಲ ಇಲ್ಲ ನಾನು. ಈ ವರ್ಷ ಒಂದು ರೋಡಲ್ಲಿ ನಿಲ್ಲಿಸ್ಬಿಡ್ತಾರೆ, ಅದೇ ಗಾಬರಿ. ಓಕೆ ಸ್ನೇಹಿತರೆ, ಮುಂದೆ ಕನ್ಯಾಕುಮಾರಿಗೆ ಹೋದ್ಮೇಲೆ ಏನಿರುತ್ತೆ ಏನಿರಲ್ಲ ನಾನು ವಿಡಿಯೋ ಮಾಡೋಣ. ನಮ್ಮ ರವಿಕುಮಾರ್ ರೆಸ್ಟಲ್ಲಿದ್ದಾನೆ, ಸ್ವಾಮಿಗಳು ನಿದ್ದೆಲ್ಲಿದ್ದಾರೆ. ಇವಾಗ ಒಳ್ಳೆ ಗಾಳಿ ಬೀಸ್ತೈತೆ ಕನ್ಯಾಕುಮಾರಿ ಹತ್ರ ಹೋಗ್ಬಿಟ್ರಂತೂ ಸರಿಯಾಗಿ ಗಾಳಿ ಬೀಸುತ್ತಪ್ಪ, ಫುಲ್ಲು ಬೀಚ್ ಇರೋದ್ರಿಂದ. ಕನ್ಯಾಕುಮಾರಿ ಟು ಇನ್ನೊಂದೇನಂತ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೆ ಆ ಥರ ಕನ್ಯಾಕುಮಾರಿ ಸ್ಟಾರ್ಟಿಂಗು ಮೂಲ ತಳ, ಅಲ್ಲಿಂದ ಕಾಶ್ಮೀರ ಬುಡ. ನಾವಿವಾಗ ಎಂಟ್ರ್ ಆಗಿದ್ದೀವಿ, ಕನ್ಯಾಕುಮಾರಿ ಸಿಟಿ ಒಳಗಡೆ ಇದ್ದೀವಿ. ಬೀಚ್ ಹತ್ರ ಹೋಗ್ಬೇಕು. ಬೀಚು ಮತ್ತೆ ಅಲ್ಲೊಂದು ದೇವಸ್ಥಾನ ಇದೆ, ಮಾರಿಯಮ್ಮ ದೇವಸ್ಥಾನ ಇದೆ, ಅಲ್ಲಿ ಹೋಗ್ಬೇಕು. ಹೋಗ್ತಾ ಇದ್ದೀನಿ ಇವಾಗ. ತ್ರಿವೇಂದ್ರಮ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಅಲ್ಲೇ ಆನ್ the way ಬರ್ತಾ ಆಜಮಲ ದೇವಸ್ಥಾನ ಅಂತ ಒಂದೈತೆ, ಅದೊಂದು ನೋಡ್ಕೊಂಡು ತ್ರಿವೇಂದ್ರಮ್ ಮುಗಿಸ್ಕೊಂಡು ಬಂದಿದ್ದೀವಿ. ಇವಾಗ ಕನ್ಯಾಕುಮಾರಿ ಎಂಟ್ರಿ ಹತ್ರ. ಕನ್ಯಾಕುಮಾರಿ ಎಂಟ್ರಿ ಆಗಿದೆ ನೋಡಿ ಸ್ನೇಹಿತರೆ. Kanyakumari beach, Kanyakumari last beach.
Bharat ತುದಿ ನಮಗೆ.
ತುದಿಯಲ್ಲ ತಾಳು, ಇಲ್ಲಿ ಎಂಡಿಂಗು ಬೀಚು. ಇಲ್ಲಿಂದ ಫುಲ್ ಬೀಚೆ. ಎಲ್ಲಿವರೆಗೂ ಬೀಚ್ ಇರುತ್ತೆ ಗೊತ್ತಿಲ್ಲ ನಮಗೆ, ಮ್ಯಾಪಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲಿವರೆಗೂ ನೀರಿದೆ ಅಂತ. ಹಾ, ಓಕೆ ಸ್ನೇಹಿತರೆ, ಇಲ್ಲಿ ಎಂಟ್ರಿ ಆಗಿದ್ದೀವಿ. ಇಲ್ಲಿ ಸ್ವಲ್ಪ ಬಟ್ಟೆ ಗಿಟ್ಟೆ ಎಲ್ಲ ಕಡಿಮೆ ಕಡಿಮೆ ಸಿಗುತ್ತೆ. ಬಟ್ಟೆ ಗಿಟ್ಟೆ ಎಲ್ಲ ಕಡಿಮೆ ಸಿಗುತ್ತೆ ಇಲ್ಲೆಲ್ಲ. ಆಮೇಲೆ ಆಟ ಸಾಮಾನೆಲ್ಲ ಕಡಿಮೆ ಸಿಗುತ್ತೆ. ಪಾರ್ಕಿಂಗ್ ಸುಮಾರಾಗಿದೆ.
ಬೇರೆ ಜಾಗ ಇದ್ರೆ ಬೇರೆ ಬೇರೆ
ಅಲ್ಲಿ ಐತಲ್ಲ ಹೋಗೋಣ ಇರು.
ಜಾಗ ಐತೆ ಬೇರೆ.
ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ಸನ್ಸೆಟ್ ಆಯ್ತಾ ಇದೆ ಕನ್ಯಾಕುಮಾರಿಲಿ. ಕನ್ಯಾಕುಮಾರಿ ಬೀಚ್ ಇದು. ಮುಂದೆ ಕಾಣೋದೆಲ್ಲ ಬೀಚ್ ಅದು. ಇಲ್ಲಿ ಮುಂದೆ ಕಾಣ್ತಿದೆಯಲ್ಲ ಅದೆಲ್ಲ ಬೀಚು. ಸನ್ಸೆಟ್ ಆಗ್ತಾ ಇದೆ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸನ್ಸೆಟ್ ಆಗ್ತಾ ಇದೆ. ಹಿಂಗೇ ಕಾದ್ರೆ ನೀವು ಇನ್ನ ಕಾಲ್ ಗಂಟೆ ಕಾಯ್ಬೇಕಾಗುತ್ತೆ, ಕಾಲ್ ಗಂಟೆ 10 ನಿಮಿಷ. ಹಂಗಾಗಿ ಸನ್ಸೆಟ್ಟು ಇನ್ನೇನು ಇದಾಗುತ್ತೆ. ನಾವು ಇಲ್ಲಿಂದ ರಾಮೇಶ್ವರಂ ಹೊರಡ್ತೀವಿ. ರಾಮೇಶ್ವರಂ ಮುಗಿಸ್ಕೊಂಡು ಪಳನಿ, ಪಳನಿ to Bengaluru. Okay ಸ್ನೇಹಿತರೆ, ಬನ್ನಿ. ನೋಡಿ ಸ್ನೇಹಿತರೆ, ಇದೆ ಪಂಬನ್ ಬ್ರಿಡ್ಜು, ರಾಮೇಶ್ವರಂ ಪಂಬನ್ ಬ್ರಿಡ್ಜ್. ನೋಡಿ ಹೆಂಗಿದೆ ಇದು. ರೈಲ್ವೆ ಗೇಟ್ ಅಲ್ಲಿ ಮುಂದೆ ಕಾಣುತ್ತೆ ರೈಟಲ್ಲಿ. ಇಲ್ಲಿ ರೈಟಲ್ಲಿ ಕಾಣೋದು ರೈಲ್ವೆ ಗೇಟು. ಹೊಸ್ದಾಗಿ ಮಾಡೋರೆ, ಅದು ಹಳೇದಿಲ್ಲ, ಹೊಸ್ದಾಗಿ ಮಾಡಿದ್ದಾರೆ. ರವಿ ಮಾಡ್ತಾನೆ
ನಾನು ನಿಲ್ಸೇ ಬಿಟ್ಟಿದ್ದೀನಿ ನೋಡಿ ಅಂತ.
ನೋಡಿ ಹೆಂಗ್ ಕಾಣುತ್ತೆ. ಬತ್ತಿಷ್ಟೇ
ಅಪ್ ಟು ಶ್ರೀಲಂಕಾವರೆಗೂ ಹೋಗುತ್ತೆ ರೈಲು. ಇದೆ ಲಾಸ್ಟ್. ಅಲ್ಲಿ ಸಿಎಂ ಆಗಿದ್ದು ಶ್ರೀಲಂಕಾವರೆಗೂ ರೈಲ್.
ಇಲ್ಲಿ ಕಾಣುತ್ತೆ ಪಂಬನ್ ಬ್ರಿಡ್ಜ್. ಮಧುರೆ ಪಾರ್ಕಿಂಗ್ ಬಂದು, ಮಧುರೆ ಪಾರ್ಕಿಂಗ್ ಅಲ್ಲಿ ನಮ್ದು ಯಜಮಾನ್ದು ಮತ್ತೆ ಇವ್ರದ್ದು ಯಾರೋ ಜಗ್ಗಂದು ಒಂದು ರಾಜೇಶ್ ಅವನ್ನೆಲ್ಲ ಒಟ್ಟಡು ಮಣ ಅಲ್ಲಿಂದವನಲ್ಲಿ ಅವನದು. ಆಮೇಲೆ ಸುಮಾರು ಗಾಡಿಗಳೆಲ್ಲ ಬಂದಿದ್ದೀವಿ ಮಧುರೆ ಪಾರ್ಕಿಂಗಲ್ಲಿ. ಸುಹೇಲ್ ನನ್ನ ಮಗನ ಜೊತೆ ಆಟ ಆಡ್ಕೊಂಡು, ಇವನ ಹೆಸರು ಬಂದು ಸುಹೇಲ್, ಅವ್ನು ರವಿ.
ರವಿಕುಮಾರ್ ಅಂತ, ನನ್ನ ರವಿಕುಮಾರ್ ಅಂತ, BM Narasimharaju.
ನೋಡು ಯಜಮಾನ್ BM Narasimharaju ಇಲ್ಲಿ ಇವತ್ತು
ಇವತ್ತು ವಿಶೇಷ ಏನಂದ್ರೆ ಅಣ್ಣ, ಒಂದ್ ನಿಮಿಷ, ವಿಶೇಷ ಏನಂದ್ರೆ ಇವತ್ತು ನಮ್ಮ ಸುಮನ್ ಅಣ್ಣವ್ರ ಬರ್ಡೇ, ಹುಟ್ಟುಹಬ್ಬ ಶುಭಾಶಯಗಳು, ಹ್ಯಾಪಿ ಬರ್ತ್ಡೇ.
ಹುಟ್ಟುಹಬ್ಬದ ಶುಭಾಶಯಗಳು ಎಲ್ಲರೂ ತಿಳಿಸಿ ಅಂತ ಕೇಳೋಕೆ ಇಷ್ಟಪಡ್ತಾ ಇದ್ದೀವಿ.
ನಮ್ ರವಿ ಅಣ್ಣ ಯಡಿಯೂರಪ್ಪನ್ ತುಂಡು.
ಪಾರ್ಟಿ ಏನಿಲ್ಲ. ಯಾರು ನೀನು? ನೀನು ಮುಕ್ಕಲು
ಮುಕ್ಕಾಲಿಲ್ಲ, ಕಾಲು ಎತ್ಬಿಟ್ಟವ್ರೆ.
ಕಾಲು ಮುಕ್ಕಾಲು.
ಎಲ್ಲೂ ವೀಡಿಯೋಗಳು ಸರಿಯಾಗಿ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ, ಏಕೆಂದರೆ ತುಂಬ ಸ್ವಲ್ಪ ಸಮಯಗಳು ಚಿಕ್ಕದು, ನಮಗೆ ನಿದ್ದೆ ಕಮ್ಮಿ, ಹಂಗಾಗಿ ಮಾಡಿಲ್ಲ ವ್ಲಾಗು.
ಸಮಯದ ಅಭಾವದಿಂದ.
ನೆಕ್ಸ್ಟ್ ವೀಡಿಯೋದಲ್ಲಿ ಪೂರ್ತಿ ಎಲ್ಲ ವೀಡಿಯೋ ವ್ಲಾಗ್ನು ಮಾಡೋಣ ಅಂತ ಮಾಡ್ತೀನಿ. ಓಕೆ ಸ್ನೇಹಿತರೆ.